Kollurnallೂ ಶುರುವಾಯಿತು ನಿಷೇಧ ಅಭಿಯಾನ. ಕೊಲ್ಲೂರು ದೇವಸ್ಥಾನದಲ್ಲೂ Muslim ವ್ಯಾಪಾರಿಗಳಿಗೆ ನಿಷೇಧವನ್ನ ಹೇರಲಾಗಿದೆ. ಹಿಂದೂಯೇತರರಿಗೆ ಅಂಗಡಿ ಬಾಡಿಗೆ ಕೊಡಬೇಡಿ, ಹಿಂದೂ ಸಂಘಟನೆಗಳಿಂದ ಪಂಚಾಯತ್ ಅಧಿಕಾರಿಗಳಿಗೆ ಈಗ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಸಂಘಟನೆಗಳಿಗೆ ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿಯ ಸದಸ್ಯೆ ಸಾಥ್ ಕೊಟ್ಟಿದ್ದಾರೆ. ಶುಕ್ರವಾರ ನಡೆಯಲಿದೆ ಕೊಲ್ಲೂರು ಮೂಕಾಂಬಿಕಾ ಜಾತ್ರೆ. ಎಲ್ಲಾ ಕಡೆ ವ್ಯಾಪಿಸ್ತಾ ಇದೆ ಇದು. ಎಲ್ಲಾ ಕಡೆ ಇಂತಹದೇ ಒಂದು ನಿರ್ಬಂಧವನ್ನ ಹೇರುವಂತಹ ಕಾರ್ಯಗಳು ನಡೀತಾ ಇರೋದನ್ನ ನಾವು ಗಮನಿಸಬಹುದು. ಈಗ ಕೊಲ್ಲೂರು ಮೂಕಾಂಬಿಕಾ ಜಾತ್ರೆಯಲ್ಲೂ ಇಂತಹದ್ದೇ ಘಟನೆ ನಡೆಯತ್ತಾ, ಆ ರೀತಿಯಾದಂತಹ ಬೆಳವಣಿಗೆಗಳು ಈಗ ಕಾಣಿಸ್ತಾ ಇದೆ. ಇಲ್ಲಿ ಯಾವುದೇ ಕಾರಣಕ್ಕೂ Muslim ವ್ಯಾಪಾರಿಗಳಿಗೆ ಅಲ್ಲಿ ಅವಕಾಶವನ್ನ ಮಾಡ್ಕೊಳ್ಬೇಡಿ. ಕೇವಲ ಅವರಲ್ಲ, ಹಿಂದೂಯೇತರರಿಗೆ ಅಂಗಡಿ ಬಾಡಿಗೆ ಕೊಡಬೇಡಿ. ಹಿಂದೂ ಸಂಘಟನೆಗಳಿಂದ ಪಂಚಾಯತ್ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಸಂಘಟನೆಗಳಿಗೆ ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿಯ ಸದಸ್ಯೆಯು ಸಾಥನ್ನ ನೀಡಿದ್ದಾರೆ. ಕೊಲ್ಲೂರಿನ ಮೂಕಾಂಬಿಕಾ ಜಾತ್ರೆ, ಈ ಒಂದು ವಿಶ್ವ ಪ್ರಸಿದ್ಧ ಈ ಜಾತ್ರೆಯಲ್ಲಿ ಶುಕ್ರವಾರ ನಡೀತಾ ಇರುವಂತಹ ಈ ಜಾತ್ರೆಯಲ್ಲಿ Muslim ಅಂಗಡಿಗಳಿಗೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ ಈಗ ಮನವಿಯನ್ನ ಸಲ್ಲಿಸಿದ್ದಾರೆ. ಎಲ್ಲಾ ಕಡೆಗೂ ಇದು ವ್ಯಾಪಿಸ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಇನ್ನು ಇದೇ ಒಂದು ಹಿಂದೂ ಕಾರ್ಯಕರ್ತರುಗಳು ಈ ರೀತಿಯಂತಹ ಮನವಿಯನ್ನ ಸಲ್ಲಿಸಿದ್ದಾರೆ. ಮತ್ತೊಂದು ಕಡೆ ಧಾರ್ಮಿಕ ದತ್ತಿ ಇಲಾಖೆಯ ಈ ಒಂದು ಕಾನೂನಿನಲ್ಲೇ ಇದೆ ಅನ್ನೋದನ್ನ ಈಗಾಗಲೇ ಅವರು ಹೇಳ್ಕೊಂಡು ಅದರ ಒಂದು ಅವಕಾಶವನ್ನ, ಅದರ ಒಂದು ವಿಚಾರಗಳನ್ನ ಹೇಳುವಂತಹ ಪ್ರಕ್ರಿಯೆಗಳು ಆಗ್ತಾ ಇದೆ. ದೇವಸ್ಥಾನ ಆಡಳಿತ ಮಂಡಳಿ ಅದನ್ನ ತಿಳಿಸಿ ಹಿಂದೂಯೇತರರಿಗೆ ಕೊಡುವಂತಹ ಅವಕಾಶ ಇಲ್ಲ ಅನ್ನೋದನ್ನ ತಿಳಿಸಿ ಹಿಂದೂಗಳೇ ವ್ಯಾಪಾರವನ್ನ ಮಾಡೋದಕ್ಕೆ ಈಗ ಸಾಕಷ್ಟು ಪರ್ಮಿಷನ್ ಅನ್ನ ಪಡ್ಕೊಳ್ತಾ ಇದ್ದಾರೆ, ಟೆಂಡರ್ಗಳನ್ನ ಪಡ್ಕೊಳ್ತಾ ಇದ್ದಾರೆ. ಕರಾವಳಿ ಜಿಲ್ಲೆಗಳ ಜಾತ್ರೆಗಳಲ್ಲಿ ಅಲ್ಪಸಂಖ್ಯಾತರಿಗೆ ನಿರ್ಬಂಧಕ್ಕೆ ಶ್ರೀರಾಮ ಸೇನೆ ಸ್ವಾಗತವನ್ನ ಮಾಡಿದೆ.
ಕರ್ನಾಟಕದ ಕರಾವಳಿ ಭಾಗದಲ್ಲಿ ಇತ್ತೀಚೆಗೆ Hijab ತೀರ್ಪನ್ನ ವಿರೋಧಿಸಿ ಕೋರ್ಟ್ ವಿರುದ್ಧ, ಸಂವಿಧಾನದ ವಿರುದ್ಧ ಹೋರಾಟ ಮಾಡಿದಂತಹ ಮುಸ್ಲಿಮರಿಗೆ ಹಿಂದೂಗಳ ಜಾತ್ರಾ ಉತ್ಸವಗಳಲ್ಲಿ ವ್ಯಾಪಾರಕ್ಕೆ ನಿರ್ಬಂಧ ಹೇರಿರುವುದು ಅತ್ಯಂತ ಸ್ವಾಗತಾರ್ಹ. ಇದು ಶ್ರೀರಾಮ ಸೇನೆ ತೆರೆದ ಹೃದಯದಿಂದ ನಾವು ಸ್ವಾಗತವನ್ನ ಮಾಡ್ತಾ ಇದ್ದೇವೆ. ಯಾಕೆ ಅಂತ ಕೇಳಿದ್ರೆ, ಈ ದೇಶದಲ್ಲಿ ಇದ್ಕೊಂಡು ಸಂವಿಧಾನವನ್ನ ಗೌರವಿಸಬೇಕಾಗಿರುವಂಥದ್ದು ಪ್ರತಿಯೊಬ್ಬ ಪ್ರಜೆಯ ಆದ್ಯ ಕರ್ತವ್ಯ. ಆದರೆ ಇಲ್ಲಿ ಧರ್ಮವನ್ನ ಮುಂದಿಟ್ಕೊಂಡು ಹಿಜಾಬನ್ನ ತೀರ್ಪನ್ನ ವಿರೋಧಿಸಿ ಕಳೆದ ವಾರ ಇಡೀ Muslim ಸಮುದಾಯದವರು ತಮ್ಮ ಅಂಗಡಿ ಮುಗ್ಗಟ್ಟುಗಳನ್ನ ಮುಚ್ಚಿ ವಿರೋಧವನ್ನ ವ್ಯಕ್ತಪಡಿಸಿದರು. ನಾನು ಕೇಳ್ತಾ ಇದ್ದೀನಿ, ಕೆಲವು ಮುಸ್ಲಿಮರ ಸ್ಟೇಟ್ಮೆಂಟ್ ಬರ್ತಾ ಇದೆ, ಮುಸ್ಲಿಮರ ಧರ್ಮ ಆಧಾರವಾಗಿಟ್ಕೊಂಡು ಮುಸ್ಲಿಮರ ಮೇಲೆ ಹೊಟ್ಟೆಯ ಮೇಲೆ ಹೊಡಿಬಾರ್ದು ಅನ್ನುವಂತಹ ಹೇಳಿಕೆಗಳು ಬರ್ತದೆ. ಇನ್ನು ಮುಂದುವರೆದು ವಿರೋಧ ಪಕ್ಷದ ನಾಯಕ ಸಿದ್ದರಾಮಯ್ಯನವರು ಹೇಳ್ತಾರೆ, ಹಿಂದೂಗಳು ಮುಸ್ಲಿಮರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂತ. ಇವತ್ತು ದೌರ್ಜನ್ಯ ಮಾಡ್ತಾ ಇರೋದು ಇಡೀ ಸಂವಿಧಾನದ ಮೇಲೆ, ದೇಶದ ಮೇಲೆ, ಹೈಕೋರ್ಟಿನ ಮೇಲೆ ಮುಸ್ಲಿಮರು ಮಾಡ್ತಾ ಇದ್ದಾರೆ. ಹಿಂದೂಗಳು, ಹಿಂದೂ ಸಮಿತಿ, ದೇವಸ್ಥಾನದ ಸಮಿತಿಯವರು ಯಾರೂ ಮಾಡ್ತಾ ಇಲ್ಲ. ಈ ವಿಚಾರ ಈ ಹಿಂದೆನೆ ಬಹು ಹಿಂದೆನೆ ಆಗ್ಬೇಕಾಗಿರುವಂತಹದ್ದು ಈಗ ಪ್ರಗತಿಯಲ್ಲಿದೆ. ಈ ರೀತಿ ಸಂವಿಧಾನ ವಿರೋಧಿ ಕೃತ್ಯ ಮಾಡುವಂತವರಿಗೆ, ಹೈಕೋರ್ಟ್ನ ತೀರ್ಪನ್ನ ವಿರೋಧಿಸಿ ಹೋರಾಟ ಮಾಡಿ ಬೀದಿಗಿಳಿಯುವಂತವರಿಗೆ ನಮ್ಮ ಹಿಂದೂಗಳು ತಕ್ಕವಾದಂತಹ ಉತ್ತರ ಕೊಟ್ಟಿದೆ. ಇಲ್ಲಿ ಯಾವುದೇ ರೀತಿಯ ದೌರ್ಜನ್ಯ ಇಲ್ಲ, ಇಲ್ಲಿ ಯಾವುದೇ ರೀತಿಯ ದ್ವೇಷ ಇಲ್ಲ. ಮುಳ್ಳನ್ನ ಮುಳ್ಳಿನಿಂದಲೇ ಕಿತ್ತಬೇಕು ಅನ್ನುವಂತಹ ವಿಚಾರವನ್ನ ಇಟ್ಕೊಂಡು ಇವತ್ತು ನಮ್ಮ ಹಿಂದೂಗಳು ಈ ಒಂದು ನಿರ್ಧಾರ ಮಾಡಿದ್ದಾರೆ. ಇದು ಅತ್ಯಂತ ಶ್ಲಾಘನೀಯವಾಗಿರುವಂತಹದ್ದು. ಇವತ್ತು ಇಡೀ ಮುಸ್ಲಿಂ ಸಮುದಾಯ, ಕೆಲವು ಮುಖಂಡರು ಹೇಳ್ತಾ ಇದ್ದಾರೆ, ಇದು ಸೌಹಾರ್ದತೆಗೆ ಬೆಂಕಿ ಹಚ್ಚುವಂತ ಕೆಲಸ ಇದೆ, ಸೌಹಾರ್ದತೆಗೆ ಧಕ್ಕೆ ತರುವಂತಹ ಕೆಲಸ ಇದೆ ಅಂತ ಹೇಳ್ತಾ ಇದ್ದಾರೆ. ಇಡೀ ದೇಶದಲ್ಲಿ ಸೌಹಾರ್ದತೆಗೆ, ಶಾಂತಿಗೆ ಬೆಂಕಿಯ ಕೊಳ್ಳೆ ಇಟ್ಟಿರುವಂತಹದ್ದು ಇದೇ ಮುಸ್ಲಿಮರು ಅನ್ನುವಂತಹದ್ದು ಜ್ಞಾಪಕದಲ್ಲಿಟ್ಟಬೇಕು. ಈ ಜಾತ್ರೆಯಲ್ಲಿ ಮುಸ್ಲಿಮರಿಗೆ ನಿರ್ಬಂಧ ವಿಧಿಸಿದ್ದಾರೆ, ಇದು ಕರ್ನಾಟಕ ರಾಜ್ಯಾದ್ಯಂತ ವಿಸ್ತರಣೆಗೊಳ್ಳಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ ಇದೆ.
ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದಲ್ಲೂ ಜಾತ್ರೆ ಇದೆ ಶುಕ್ರವಾರದ ದಿನ. ಈ ಹಿನ್ನೆಲೆಯಲ್ಲಿ ಅಲ್ಲಿ Muslim ವ್ಯಾಪಾರಿಗಳಿಗೆ ಅವಕಾಶ ಮಾಡಿಕೊಡಬಾರ್ದು ಅಂತ ಮನವಿಯನ್ನ ಸಲ್ಲಿಸಿದ್ದಾರೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ ಜೊತೆ ಈಗ ವಿಎಚ್ಪಿ ಮುಖಂಡರಾಗಿರುವಂತಹ ಜಗದೀಶ್ ಅವರು ಫೋನ್ ಸಂಪರ್ಕದಲ್ಲಿದ್ದಾರೆ. ಜಗದೀಶ್ ಅವರೇ ನಮಸ್ತೆ.
ನಮಸ್ತೆ ಮೇಡಮ್. ಹರಿ ಓಂ.
ಕೊಲ್ಲೂರಿನ ಮೂಕಾಂಬಿಕಾ ದೇವಸ್ಥಾನದ ಜಾತ್ರೆಗೆ ಸಂಬಂಧಪಟ್ಟ ಹಾಗೆ ಅಲ್ಲೂ ನೀವೇನಾದ್ರೂ ಮನವಿಯನ್ನ ಮಾಡ್ಕೊಂಡಿದ್ದೀರಾ Muslim ವ್ಯಾಪಾರಿಗಳಿಗೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ಹೇಳಿ?
ಹೌದು ಮೇಡಮ್, ಹಿಂದಿನಿಂದಲೂ ಕೂಡ ಅತ್ಯಂತ ಸಾಮರಸ್ಯದಿಂದ, ಅತ್ಯಂತ ಭಾವೈಕ್ಯತೆಯಿಂದ ಇಲ್ಲಿ ವ್ಯಾಪಾರ ವಹಿವಾಟುಗಳನ್ನು ನಡೆಸ್ಕೊಂಡು ಬಂದಿರುವವರು.
ಹ್ಮ್ ಹ್ಮ್
ಆದರೆ ಇತ್ತೀಚಿನ ದಿನಗಳಲ್ಲಿ Hijab ವಿವಾದದಲ್ಲಿ ನಮಗೆ ದಿನನಿತ್ಯದ ಅಗತ್ಯ ವಸ್ತುಗಳನ್ನ ದಿನಸಿ ಅಂಗಡಿಗಳನ್ನ ಬಂದ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ
ಹೇಳಿ ಹೇಳಿ.
ಔಷಧಿ ಅಂಗಡಿಗಳನ್ನ ಬಂದ್ ಮಾಡಿದ್ರು.
ಹ್ಮ್
ಇದೆಲ್ಲವೂ ಕೂಡ ಖಂಡನೀಯ ಹಾಗೂ ಅತ್ಯಂತ ಹೇಯ ಕೃತ್ಯ ಅಂತ ನಮ್ಗನಿಸ್ತಾ ಇದೆ.
ಹ್ಮ್ ಈ ಹಿಂದೆ ಜಾತ್ರೆಗಳಿರುವಂತ ಸಂದರ್ಭದಲ್ಲಿ ನೀವೇ, ನಿಮ್ಗೆಲ್ರಿಗೂ ಗೊತ್ತಿದೆ ಯಾವ ರೀತಿ ಅಂತ, ಎಲ್ಲರೂ ಕೂಡ ಒಟ್ಟಾಗಿ ಎಲ್ಲರೂ ಸೇರ್ತಾ ಇದ್ರು ಜಾತ್ರೆಗಳಲ್ಲಿ, ವ್ಯಾಪಾರಗಳನ್ನ ಮಾಡ್ತಾ ಇದ್ರು ಅಂತ ಹೇಳಿ. ಸೊ ಈಗ ಅಂದ್ರೆ ಯಾವ್ಯಾವ ಅಂಗಡಿಗಳನ್ನ ತೆರಿತಾ ಇದ್ರು, ಈಗ ಅಂತಹ ಅಂಗಡಿಗಳು ಇರೋದಿಲ್ಲ ಅಥವಾ ಜಾತ್ರೆಗಳಿಗೆ ಬರೋದಿಲ್ಲ. ಈಗ ಕೆಲವೊಂದು ನೆಲಮಂಗಲದಲ್ಲೂ ಕೂಡ ನಾವು ನೋಡಿದ್ವಿ ಅಂತ ಹೇಳಿ, ಇಲ್ವೇ ಇಲ್ಲ ಅಂತ, ಬಂದೇ ಇಲ್ಲ, ಕೆಲವೊಂದಷ್ಟು ಅಂಗಡಿಗಳೇ ಇಲ್ಲ ಅಂತ ಹೇಳಿ.
ಹಾ, ನೀವು ಹೇಳುವ ವಿಷಯ ಸರಿಯಾಗಿದೆ.
ಹ್ಮ್
ಆದ್ರೆ ಇಲ್ಲಿ ಸಮಸ್ಯೆ ಅಂತ ಹೇಳಿದ್ರೆ ಮೇಡಮ್, ಹಿಂದೆಯೂ ಕೂಡ ದುಷ್ಪರಿಣಾಮಗಳು ಬೀರಿತ್ತು, ಆದ್ರೆ ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಕೇವಲ ವ್ಯಾಪಾರ ವಹಿವಾಟು ಅಲ್ಲದೆ ಕೆಲವೊಂದಿಷ್ಟು ಜನ ಲವ್ ಜಿಹಾದ್ ಮಾಡುವಂತ ಕೆಲಸಗಳು ಆಗ್ತದೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ನಮ್ಮ ತಾಲೂಕಿನಲ್ಲಿ ಒಟ್ಟು 3 ಭಾಗದಲ್ಲಿ ನಾವು ಲವ್ ಜಿಹಾದ್ಗೆ ಒಳಗಾದ ಸಂತ್ರಸ್ತೆಯರನ್ನ
ಅಲ್ಲ, ಈಗ ವ್ಯಾಪಾರಕ್ಕೂ ನೀವು ಲವ್ ಜಿಹಾದ್ಗೂ ಕನೆಕ್ಟ್ ಅನ್ನ ಮಾಡ್ತಾ ಹೋದ.
ಇಲ್ಲ ಕನೆಕ್ಟ್ ವಿಷಯಾಂತರ ಮಾಡ್ತಾ ಇಲ್ಲ ಮೇಡಮ್, ಇದೊಂದು ಸ್ಪಷ್ಟವಾಗಿ ಮುಗಿಸ್ಬಿಡ್ತೇನೆ.
ಹ್ಮ್ ಹ್ಮ್
ಈ ವ್ಯಾಪಾರ ದೃಷ್ಟಿಯಲ್ಲಿ ಹೆಣ್ಣು ಮಕ್ಕಳ ನಂಬರ್ಗಳನ್ನ ತೆಗೆದುಕೊಳ್ತಾರೆ. ಈಗ ಉಡುಪಿನ ವಸ್ತುಗಳಿರ್ಬೋದು, ಹೊಸ ಹೊಸ ವಿನ್ಯಾಸದ ಉಡುಪುಗಳು ಬರ್ತದೆ.
ಹ್ಮ್ ಹ್ಮ್
ಹೊಸ ಹೊಸ ವಿನ್ಯಾಸದ ಉಡುಪುಗಳನ್ನ ನಿಮ್ಮ ವಾಟ್ಸಪ್ ನಂಬರ್ಗೆ ಹಾಕ್ತೇವೆ, ಡೋರ್ ಡೆಲಿವರಿ ಉಂಟು ಮೇಡಮ್ ಅಂತ ಹೇಳಿ ಅವರನ್ನ ಪುಲಾಯಿಸಿ ಆ ನಂಬರ್ ಅನ್ನ ತೆಗೆದುಕೊಳ್ಳುವಂಥದ್ದು.
ಹ್ಮ್
ಮುಂದಿನ ದಿನದಲ್ಲಿ ಅದಕ್ಕೆ ಇವರು ಪ್ರತಿಕ್ರಿಯೆಯನ್ನ ನೀಡುತ್ತಾ ಅವರಿಗೆ ಬರ್ಡೇ ವಿಶ್ ಮಾಡುವಂಥದ್ದು.
ಹ್ಮ್
ಆಮೇಲೆ ನಿಮ್ಮ ಬರ್ಡೇ ವಿಶ್ಗೆ ನಮ್ಮ ಒಂದು ಬಟ್ಟೆಯನ್ನು ಕೊಡ್ತೇವೆ, ಇದು ನಿಮ್ಗೆ ಫ್ರೀಯಾಗಿ ಕೊಡ್ತೇವೆ ಅಂತ ಕೇಳ್ಕೊಂಡು ಅವರಿಗೆ
ಅದು ಈ ಹಿಂದೆ ನಡೀತಿದ್ರೆ ಅಂತಹ ಒಂದು ಘಟನೆಗಳಿಗೆ ನೀವುಗಳು ಯಾರಾದ್ರೂ ಅದರಲ್ಲಿ ಹೋಗಿ ಮಾತನಾಡಿಸುವಂತದ್ದು ಅಥವಾ ಅವರಿಗೆ ಜೋರ್ ಮಾಡುವಂತದ್ದು ಆಗಿರುತ್ತೆ ಅಲ್ವಾ? ಅವಾಗ ಯಾವತ್ತೂ ಕೂಡ ಇಂತಹ ಘಟನೆಗಳು ಆಗಿಲ್ಲ, Muslim ವ್ಯಾಪಾರಿಗಳಿಗೆ ಅವಕಾಶವನ್ನ ಮಾಡದೆ ಕೊಡೋದು ನಡೆದಿಲ್ಲ ಅಲ್ವಾ?
ಈಗ ಇಲ್ಲ, ಈಗ Hijab ವಿವಾದ ಒಂದು ಕಡೆ ಇದ್ರೆ ಇನ್ನೊಂದು ಸ್ಪಷ್ಟವಾಗಿದೆ, ಇದರಲ್ಲಿ ಲವ್ ಜಿಹಾದ್ ಕೂಡ ಸೇರ್ಕೊಂಡಿದೆ.
ಹ್ಮ್ ಹ್ಮ್ ಈಗ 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 ದೇವಸ್ಥಾನದ ಆಡಳಿತ ಮಂಡಳಿ ಏನ್ ಹೇಳಿದ್ದಾರೆ ಜಗದೀಶ್ ಅವರೇ ಕೊನೆಯದಾಗಿ?
ಯಾಕಂತ ಕೇಳಿದ್ರೆ ಈ ಬೆಳವಣಿಗೆ ಅನ್ನುವಂಥದ್ದು ಮೇಡಮ್, ಇವಾಗ ದೇವಸ್ಥಾನಕ್ಕಿಂತ ಮುಖ್ಯವಾಗಿ ಒಂದು ವ್ಯವಸ್ಥೆಯಲ್ಲಿ one of the supreme authority given to panchayat madam.
hmm Hmm
ಆ ನಿಟ್ಟಿನಲ್ಲಿ ಗ್ರಾಮದ ಒಂದು ಪ್ರಮುಖ ವ್ಯವಸ್ಥೆ ಅಂತ ಕೇಳಿದ್ರೆ ಅದು ಗ್ರಾಮ ಪಂಚಾಯತ್.
ಹ್ಮ್
ಮೂಕಾಂಬಿಕಾ ದೇವಸ್ಥಾನ ಆರ್ಥಿಕವಾಗಿ ಆದಾಯದಲ್ಲಿ ರಾಜ್ಯದಲ್ಲಿ ಎರಡನೇ ಸ್ಥಾನದಲ್ಲಿದ್ರೂ ಕೂಡ ಇದು ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಳಗೆ ಬರುವಂತದ್ದು.
ಹ್ಮ್
ಆ ನಿಟ್ಟಿನಲ್ಲಿ ಪಂಚಾಯತ್ ಉಪಾಧ್ಯಕ್ಷರಿಗೆ ನಾವು ಮನವಿಯನ್ನು ಕೊಟ್ಟಿದ್ದೇವೆ, ಯಾವುದೇ ರೀತಿಯ ಅಂಗಡಿ ಮುಂಗಟ್ಟುಗಳನ್ನು ನೀಡುವ ಅವಕಾಶ ಮಾಡಿಕೊಡ್ಬೇಡಿ.
ಓಕೆ, ಹಾ, ಫೈನ್. ಹ್ಮ್
ಒಳ್ಳೆ ರೀತಿಯಿಂದ ಮೂಕಾಂಬಿಕಾ ದೇವಸ್ಥಾನದ ಜಾತ್ರೆಯನ್ನ ಅತ್ಯಂತ ವಿಜೃಂಭಣೆಯಿಂದ ಯಶಸ್ವಿಯಾಗಿ ನೆರವೇರಿಸೋಣ ಅಂತ ನಾವೊಂದು ಮನವಿಯನ್ನ ಮಾಡಿದ್ದೇವೆ.
ಫೈನ್, Thank you Jagadish ಅವರೇ News 18 ಜೊತೆ ಮಾತನಾಡಿದಕ್ಕಾಗಿ.
ಅದಕ್ಕೆ.